ಸರ್ ನಮಸ್ತೆ ನಮಸ್ಕಾರ ಸರ್ ಹೇಳಿ ಸರ್ ನೋಡ್ತಾ ಚಿತ್ರರಂಗದಲ್ಲಿ ಹಲವಾರು ಬೆಳವಣಿಗೆ ನಡೀತಾ ಇದೆ ಕಡೆ ಜನದ ಸಂಖ್ಯೆ ಹೆಚ್ಚಾಗ್ತಾ ಇದೆ ಮತ್ತೊಂದು ಕಡೆ ಇವತ್ತು ದರ್ಶನ್ ಅವರ ಮೇಲೆ ಕೊಲೆ ಆರೋಪ ಕೇಳಿ ಬಂದಿದೆ ಆಯ್ತು ಈ ವಿಚಾರದ ಬಗ್ಗೆ ಈ ವಿಚಾರ ನಿಮ್ ಗಮನಕ್ಕೆ ಬಂದಿದೆ ಅಂತ ಅನ್ಕೊಳ್ತೀನಿ ನಾನು ಹೌದು ಸರ್ ಕರ್ನಾಟಕಕ್ಕೂ ಮಾಹಿತಿ ಹೋಗ್ಬಿಟ್ಟಿದೆ ಈಗ ಒಂದು ವೇಳೆ ದರ್ಶನ್ ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಾ ಅಥವಾ ಬಗ್ಗೆ ಒಂದಷ್ಟು ಮಾಹಿತಿಗಳು ನಮ್ಮ ವೀಕ್ಷಕರಿಗೆ ನಾವು ನಿಮ್ಮ ನಿಮ್ಮ ಪ್ರಕಾರ ಗಮನಕ್ಕೆ ಘಟನೆ ಹೇಗಿದೆ ಸರ್ ಸರ್ ಇದು ಹಲವಾರು ಮರ್ಡರ್ ಕೇಸ್ ಟ್ರಯಲ್ ಮಾಡಿದ್ದೀನಿ ಕರ್ನಾಟಕದಲ್ಲಿ ಹಲವಾರು ಮರ್ಡರ್ ಕೇಸ್ ಗಳು ಟ್ರಯಲ್ ಮಾಡಿದ್ದೀನಿ ಅದ್ರಲ್ಲಿ ಆ ಒಂದು ಅನುಭವದಲ್ಲಿ ನಾನ್ ನಿಮ್ಗೆ ಏನ್ ಇಷ್ಟಪಡ್ತೀನಿ ಅಂದ್ರೆ ತ್ರೀ ನಾಟ್ ಟೂ ಕೇಸ್ ಏನಾಗುತ್ತೆ ಅಂದ್ರೆ ನೋಡಿ ಒಂದು ಉದಾಹರಣೆ ಒಂದು ಕೋರ್ಟ್ ಮಾಡಕ್ ಇಷ್ಟಪಡ್ತೀನಿ ಒಂದು ಡಬಲ್ ಮರ್ಡರ್ ಕೇಸ್ ಆಗುತ್ತೆ ಟೋನಿ ಸೂರಿ ಅನ್ನೋ ಒಂದು ಡಬಲ್ ಮರ್ಡರ್ ಕೇಸ್ ಆಗುತ್ತೆ ಈ ಡಬಲ್ ಮರ್ಡರ್ ಕೇಸಲ್ಲಿ ರೋಡಿಗಳನ್ನ ಕೊಲೆ ಮಾಡಿದಾಗ ಕೆಂಗೇರಿ ವ್ಯಾಪ್ತಿಯಲ್ಲಿ ಅಕ್ಯೂಸ್ ನಂಬರ್ ಇಪ್ಪತ್ತೈದು ಇಪ್ಪತ್ತಾರು ಏನ್ ಮಾಡ್ತಾರೆ ಅವ್ರ ಮೊಬೈಲ್ ಆರೋಪಿ ಕೊಟ್ಟಿರ್ತಾರೆ ಅಂದ್ರೆ ಯಾರು ಹೋಗಿ ಅಟ್ಯಾಕ್ ಮಾಡಿರ್ತಾರಲ್ಲ ಅವರಿಗೆ ಇವ್ರ ಮೊಬೈಲ್ಗಳನ್ನ ಕೊಟ್ಟಿರ್ತಾರೆ ಅಥವಾ ಕರೆನ್ಸಿ ಹಾಕ್ತಿರ್ತಾರೆ ಅಥವಾ ಮಾಹಿತಿಯನ್ನ ಕೊಟ್ಟಿರ್ತಾರೆ ಅವನು ಇಂಥ ಕಡೆ ಹೋಗಿದ್ದಾನೆ ಅಂತ ಅವರು ಆ ಸ್ಥಳದಲ್ಲಿ ಇರ್ಲಿಲ್ಲ ಕೊಲೆ ಮಾಡಿದ ಸ್ಥಳದಲ್ಲಿ ಇರ್ಲಿಲ್ಲ ಆದ್ರೂ ಕೂಡ ಅವರನ್ನ ಶ್ರೀ ನಾಟ್ ಟು ಕೇಸ್ ನಲ್ಲಿ ರಿಜಿಸ್ಟರ್ ಮಾಡಿ ಎಫ್ ಐಆರ್ ಮಾಡಿ ಅವ್ರು ಅರೆಸ್ಟ್ ಮಾಡ್ತಾರೆ ಇದನ್ನ ಸೆಕ್ಷನ್ ಮೂವತ್ನಾಲ್ಕು ಅಂತ ಹೇಳ್ತೀವಿ ಸೆಕ್ಷನ್ ಮೂವತ್ನಾಲ್ಕು ಏನು ಅಂದ್ರೆ ಕಾಮನ್ ಇಂಟೆನ್ಷನ್ ಇವಾಗ ನನ್ನ ಇಂಟೆನ್ಷನ್ ಕಾಮನ್ ಆಗಿರ್ಬೇಕು ನೀವು ಕೊಲೆ ಮಾಡಿರೋರು ಒಂದೇ ಇಂಟೆನ್ಷನ್ ಆಗಿದ್ರು ನಾನು ನಿಮ್ಗೆ ಸಹಾಯ ಮಾಡಿದ್ರು ಅದೇ ನನ್ನ ಇಂಟೆನ್ಷನ್ ಬಂದ್ಬಿಡತ್ತೆ ಹಾ ಹೌದ್ ಹೌದ್ ಹೌದು ಹೌದು ಅದು ಕೊಲೆಗಾರನೇ ಆಗ್ತಾನೆ ಸೊ ಅವ್ರಿಗೂ ಕೂಡ ಅದೇ ಶಿಕ್ಷೆಯನ್ನ ಪ್ರಮಾಣವನ್ನ ಕೊಡಬೇಕಾಗುತ್ತೆ ನಾಟ್ ಅಲ್ಲಿ ಅಂತಾರೆ ಇದರ ಕಾನೂನಲ್ಲಿ ಬಂದಾಗ ಅವರೊಬ್ರು ಫಿಲಿಮ್ ಸ್ಟಾರ್ ಅನ್ನೋ ಸ್ವಲ್ಪ ತಗೊಂಡು ಸೈಡ್ಗಿಡ ಈ ಪ್ರಕರಣದಲ್ಲಿ ಏನಾಗಿದೆ ರೇಣುಕಾ ಪ್ರಸಾದ್ ಅನ್ನೋಂತವನು ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಕೊಟ್ಟಿರ್ತಾನೆ ಆ ಕಾಮೆಂಟ್ ತುಂಬಾ ಅಸಹ್ಯವಾಗಿ ಬಂದಿರೋದ್ರಿಂದ ಅವರನ್ನ ಟ್ರ್ಯಾಪ್ ಮಾಡಕ್ಕೆ ಚಿತ್ರದುರ್ಗದಲ್ಲಿ ಅಭಿಮಾನಿಗಳು ಸಂಘ ಯಾರು ದರ್ಶನ್ ಅಭಿಮಾನಿಗಳು ಸಂಘದ ಅಧ್ಯಕ್ಷನಿಗೆ ಹೇಳ್ತಾರೆ ಅವ್ನ ಟ್ರೇಸ್ ಔಟ್ ಮಾಡುವಂತ ಟ್ರೇಸ್ ಔಟ್ ಮಾಡಿ ಅವ್ರನ್ನ ಕರ್ಕೊಂಡ್ ಬರ್ತಾನೆ ಅವನ್ನ ಕರ್ಕೊಂಡ್ ಬಂದು ಕೊಟ್ಟಿರೋನು ಕೂಡ ಇವತ್ತು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅದಾದ್ಮೇಲೆ ಅವ್ರನ್ನ ಕರ್ಕೊಂಡು ಎಲ್ಲಿಗೋಗಿದ್ರೋ ಏನ್ ಮಾಡಿದ್ರ ಗೊತ್ತಿಲ್ಲ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಅದಾದ್ಮೇಲೆ ಜಯಣ್ಣ ಅವ್ರಿಗೆ ಸೇರಿರುವಂತ ಪ್ರಾಪರ್ಟಿ ನಗರದಲ್ಲಿ ಗೋಡನ್ ಅಲ್ಲಿ ಹಲ್ಲೆ ಮಾಡ್ತಾರಂತೆ ಯಾರು ಯಾಸ್ ಪ್ರಮಾಣದಲ್ಲಿ ಹಲ್ಲೆ ಮಾಡಿದಾರೋ ಗೊತ್ತಿಲ್ಲ ಅಲ್ಲೇ ಸತ್ತೋಗಿದಾರೋ ಗೊತ್ತಿಲ್ಲ ಅದಾದ್ಮೇಲೆ ಅವ್ರನ್ನ ತಗೊಂಡೋಗಿ ಬಾಡಿನ ಕೊನೆಗೆ ಸಿಗುವಂತದ್ದು ಕೊಟ್ಕೆ ಪಾಳ್ಯದಲ್ಲಿ ಸತ್ವ ಅಪಾರ್ಟ್ಮೆಂಟ್ ತಿಪ್ಪೆ ಹತ್ರ ಸಿಗುತ್ತೆ ಸೊ ಇಷ್ಟು ಪ್ರಕರಣ ಈಗ ಯಾರಿಗೆ ವಿಡಿಯೋ ಮಾಡಿರೋದು ಯಾರ ಪರವಾಗಿ ಕಾಮೆಂಟ್ ಮಾಡಿರೋದು ಪವಿತ್ರ ಗೌಡ ಮಾಡಿರೋದು ಆರೋಪಿ ದರ್ಶನ್ ಗೌಡ ದರ್ಶನ್ ಒಬ್ಬ ದರ್ಶನ್ಗೆ ಅವ್ರಿಗೂ ಏನ್ ಸಂಬಂಧ ಇದೆ ಗೊತ್ತಿಲ್ಲ ಅವರು ಅವ್ರಿಗೆ ಹೇಳಿರ್ತಾರೆ ಅವರು ಅವ್ರನ್ನ ಕಸಿರ್ತಾರೆ ಸೊ ದರ್ಶನ್ ಅವರ ಕರೆಯ ಮೇರೆಗೆ ಅಥವಾ ಅವ್ರ ಇನ್ಸ್ಪೆಕ್ಷನ್ಸ್ ಮೇರೆಗೆ ಆ ಒಬ್ಬ ಸತ್ತಿರುವ ವ್ಯಕ್ತಿ ಬರ್ತಾನೆ ಇಲ್ಲಿಗೆ ಸರಿ ಸೊ ಅಲ್ಲಿಗೆ ದರ್ಶನ್ ಅವರ ಏನು ಆ ಪ್ರಕರಣದಲ್ಲಿ ಒಡೆದಿದಾರೋ ಬಡ್ದಿದಾರೋ ಮಾತಾಡಿದಾರೋ ಏನು ಇಲ್ಲ ಆದ್ರೆ ಆ ವ್ಯಕ್ತಿಯ ಒಂದ್ ಕರೆ ಮೇರೆಗೆ ಕರ್ಕೊಂಡ್ ಬಂದಿರೋದು ಕೂಡ ತ್ರೀ ನಾಟ್ ಟೂ ಅಂತಾನೆ ಪರಿಗಣಿಸ್ತಾರೆ ಸೊ ಇದ್ರಲ್ಲಿ ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ ಮೂರ್ ತಿಂಗಳು ಬೇಲ್ ಆಗಲ್ಲ ಖಂಡಿತವಾಗ್ಲು ಚಾರ್ಜ್ ಶೀಟ್ ಆದ್ಮೇಲೆ ಒಂದು ಆರು ತಿಂಗಳಾದ್ಮೇಲೆ ಬೇಲ್ ಆಗುತ್ತೆ ಇವೆಲ್ಲವೂ ಪ್ರಕರಣ ನಡೆಯುತ್ತೆ ಸರ್ ಆಮೇಲೆ ಒಂದ್ ಮೂರ್ ನಾಲ್ಕು ವರ್ಷಕ್ಕೆ ಜಡ್ಜ್ಮೆಂಟ್ ಬರುತ್ತೆ ಈಗ ನೀವ್ ಹೇಳಿರೋ ಹೇಳೋ ಪ್ರಕಾರ ಮೂರ್ ತಿಂಗಳು ಶಿಕ್ಷೆ ಗ್ಯಾರಂಟಿ ಅಂತ ಹಂಡ್ರೆಡ್ ಪರ್ಸೆಂಟ್ ಇನ್ವೆಸ್ಟಿಗೇಷನ್ ಮುಗಿಯೋರ್ಗೂ ಕೂಡ ಮತ್ತೆ ಪೊಲೀಸರಿಗೆ ನಾವು ಕರ್ನಾಟಕ ಗೆ ಅಭಿನಂದನೆ ಏನ್ ಮಾಡಬೇಕು ಅಂದ್ರೆ ಸರ್ ಯಾವ್ದೇ ಆದ ಒಂದು ಇನ್ಫ್ಲೂಯೆನ್ಸಿಯಲ್ ವ್ಯಕ್ತಿ ಇರ್ಬೋದು ದರ್ಶನ್ ಅಂತ ಹೇಳ್ತಾ ಇಲ್ಲ ಯಾರೇ ಒಂದು ಇರ್ಬೋದು ಕೊಲೆ ಅನ್ನೋದು ಅತಿ ರಿಗ್ರೇರಿಯಸ್ ಘಟನೆ ಅದು ಮಾಡುವಂಥದ್ದು ದೊಡ್ಡ ಕ್ರೈಮ್ ಹ್ಯೂಮನ್ ಹ್ಯೂಮನ್ಸ್ ಕೊಲೆ ಮಾಡುವಂಥದ್ದು ರಾಕ್ಷಸರು ಮಾಡುವಂಥದ್ದು ಅಥವಾ ಸೇಡ್ಗಾಗಿ ಮಾಡುವಂಥದ್ದು ಅದಕ್ಕೆ ಜಾಸ್ತಿ ಇರೋದು ಪನಿಷ್ಮೆಂಟ್ ಸೊ ಇಂತ ಒಂದು ಪ್ರಕರಣಗಳಲ್ಲಿ ಯಾರೇ ಮಾಡ್ಲಿ ಅದನ್ನ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಕರ್ಕೊಂಡ್ಬರ್ ಇದೆಯಲ್ಲ ಅದು ಖಂಡಿತವಾಗ್ಲು ನಾವು ಅಪ್ರಿಷಿಯೇಟ್ ಮಾಡ್ಬೇಕು ಎರಡನೇದು ಕರ್ನಾಟಕ ಪೊಲೀಸು ಇಂತ ಒಂದು ಪ್ರಕರಣಗಳಲ್ಲಿ ಮೂರೇ ದಿನದಲ್ಲಿ ಅದನ್ನ ಬೇದನೆ ಒಂಬತ್ತೇ ತಾರೀಕು ಆಗಿರುವಂತದಂತೆ ಎರಡೇ ದಿನದಲ್ಲಿ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅಪರಿಚಿತ ವ್ಯಕ್ತಿಯ ಬಾಡಿ ಯಾರು ಅವನೇನು ಅವನಿಗೆ ಏನ್ ಪ್ರಕರಣ ಅವನ ಮೊಬೈಲ್ ಏನು ಅಂತ ಮಾಡಿದಾರಲ್ಲ ಇಷ್ಟೊಂದು ಸ್ಪೀಡ್ ಆಗಿ ಸೊ ಇದನ್ನು ನಾವು ಅಭಿನಂದನೆ ಮಾಡ್ಬೇಕು ಮತ್ತೆ ಕರ್ನಾಟಕ ಪೊಲೀಸ್ ಇರುವಷ್ಟು ಪ್ರೆಷರ್ ಇನ್ ಯಾರಿಗೂ ಇಲ್ಲ ನಾನು ನೋಡಿದ್ರೆ ಹಾಗೆ ಯಾಕೆಂದ್ರೆ ಇನ್ಫ್ಲೂಯೆನ್ಸ್ ವ್ಯಕ್ತಿಗಳು ಯಾವ ರೀತಿಯಲ್ಲೂ ಕೂಡ ಇನ್ಫ್ಲುಯೆನ್ಸ್ ಮಾಡ್ತಾರೆ ಅದನ್ನ ಬಿಟ್ಬಿಡ್ಬೇಕು ಮರೆಸ್ ಬಿಡ್ಬೇಕು ಅಂತ ಹೇಳಿ ಸೊ ಈ ಪ್ರಕರಣವನ್ನು ಅವ್ರು ಮಾಡಿರೋದು ಖಂಡಿತವಲ್ಲೂ ಅಭಿನಂದನೆ ಮಾಡ್ಬೇಕು ಯಾವ್ದು ರಾಜಕೀಯನೂ ಸೇರ್ಸೋದು ಬೇಡ ಫಿಲಿಮು ಸೇರ್ಸೋದು ಬೇಡ ಸರ್ ಇಂತ ಒಂದು ಪ್ರಕರಣಗಳಿಗೆ ಈ ರೀತಿ ಆಗ್ಬಾರ್ದು ಒಬ್ಬ ರಾಜಕೀಯ ವ್ಯಕ್ತಿ ಆಗಿರ್ಲಿ ಒಬ್ಬ ಯಾರೇ ಆಗಿರ್ಲಿ ಇಂತ ಒಂದು ಇಂತ ಒಂದು ದುರಾಂಕಾರದ ಕೆಲಸಕ್ಕೆ ಕೈ ಹಾಕೋಕ್ ಹೋಗ್ಬಾರ್ದು ಸರ್ ಈ ಪ್ರಕರಣಗಳಲ್ಲಿ ಯಾರಿಗೂ ಪ್ರಾಮುಖ್ಯತೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದಾಗ್ಲಿ ಇವತ್ತು ಅವರು ಕೂಡ ತಿಳುವಲ್ಲಿ ಆರೋಪಿನೇ ಅಷ್ಟೇ ಅವ್ರಷ್ಟೇ ಕೋಟೆಗೆ ಬದುಕಿರ್ಲಿ ಏನೇ ಮಾಡಿರ್ಲಿ ಅವ್ರು ಏನೇ ಆಗಿರ್ಲಿ ಅಕ್ಯೂಸ್ ಅಷ್ಟೇ ಅವರು ಮುಂದಿನ ಕ್ರಮಗಳು ಯಾವ ರೀತಿ ಇರುತ್ತೆ ಸರ್ ನಿಮ್ಮ ಪ್ರಕಾರ ಈಗ ಈಗ ಒಂದು ವಿಚಾರಣೆ ನಡೀತಾ ಇದೆ ನೆಕ್ಸ್ಟ್ ಏನೇನ್ ಡೆವಲಪ್ಮೆಂಟ್ ಆಗ್ಬೋದು ಸರ್ ಇವಾಗ ಅವ್ರವ್ರ ಎದುರುಗಡೆನೆ ಸ್ಟೇಷನ್ ಒಳಗಡೆ ಏನೇನಾಗಿರುತ್ತೆ ಅವ್ರವ್ರ ಒಳಗಡೆನೆ ಅವ್ರನ್ನ ಕೂಸಿರ್ತಾರೆ ಯಾರ್ಯಾರು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೋ ಅವ್ರನ್ನೆಲ್ಲಾನು ಅವ್ರ ಮುಂದೆನೇ ಓಪನ್ ಮಾಡ್ತಾರೆ ಪೊಲೀಸರು ಇದೇನು ಇದೇನು ಅಂತ ಹೇಳಿ ಅವ್ರೆಷ್ಟೇ ಜನ ಬಚಾವ್ ಮಾಡಕ್ ಹೋದ್ರು ಸರ್ಕಮ್ಸ್ಟೆನ್ಸ್ ಸನ್ ಎವಿಡೆನ್ಸಸ್ ದರ್ಶನ್ ಅವರು ಆ ಟೈಮ್ ಅಲ್ಲಿ ಎಲ್ಲಿದ್ರು ಆ ಶೆಡ್ ಅಲ್ಲೇ ಇದ್ರು ಅಲ್ವ ಫೋನ್ ಅಲ್ಲಿ ನೆಟ್ವರ್ಕ್ ಗೊತ್ತಾಗುತ್ತೆ ಫೋನ್ ನೆಟ್ವರ್ಕ್ ಅಲ್ಲಿ ಅವ್ರಲ್ಲಿದ್ರು ಅಂತ ಗೊತ್ತಾಗುತ್ತೆ ಇವ್ರಲ್ಲಿ ಇದ್ರು ಗೊತ್ತಾಗುತ್ತೆ ನೆಟ್ವರ್ಕ್ ಆ ಬಾಡಿ ಬಿಸಿದಾಗ ಇವ್ರೆಲ್ಲಿದ್ರು ಅಂತ ಗೊತ್ತಾಗುತ್ತೆ ಅದನ್ನ ಟೆಕ್ನಿಕಲಿ ತಗೊಳಕಾಗಲ್ಲ ಅವ್ರು ಬಾಯಿ ಬಿಡ್ಸ್ಬೇಕಾಗತ್ತೆ ಯಾರು ಎಲ್ಲಿ ಹುಡುರು ಯಾರು ಏನ್ ಮಾಡಿದ್ರು ಅಂತ ಹತ್ತು ಜನ ಆರೋಪಿಯಲ್ಲಿ ಒಬ್ನಾದ್ರೂ ಬಾಯ್ ಬಿಟ್ಬಿಡ್ತಾನೆ ಸರ್ ಇದು ಕ್ರೈಮ್ ಸೀನ್ಸ್ ಅಲ್ಲಿ ಮಾಡ್ತಾರೆ ಅಷ್ಟು ಜನರು ಇದಾಗ್ ಮಾಡ್ತಾರೆ ಸೊ ಅವ್ರನ್ನ ಇಟ್ಕೊಂತಾರೆ ನೆಕ್ಸ್ಟ್ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಎಲ್ರೂ ಮ್ಯಾಜಿಸ್ಟ್ರೇಟ್ ಮುಂದೆ ಬಿಡ್ಬೇಕಾಗತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಇನ್ವೆಸ್ಟಿಗೇಷನ್ಗೋಸ್ಕರ ಒಂದ್ ಏಳು ದಿನನೋ ಆರ್ ದಿನನೋ ಕಸ್ಟಡಿ ತಗೊಂತಾರೆ ಸ್ಟೇಷನ್ ಇರ್ಸ್ಕೊಂತಾರೆ ಮತ್ತೆ ಇಲ್ಲಿ ಅನ್ಪೂರ್ಣೇಶ್ವರಿ ನಗರದಲ್ಲಿ ಇನ್ವೆಸ್ಟಿಗೇಷನ್ ಮಾಡಕ್ ಆಗ್ತಾ ಇಲ್ಲ ನಾನ್ ನೋಡಿದ ಹಾಗೆ ಸಿಕ್ಕಾಪಟ್ಟೆ ತೊಂದರೆಗಳು ಆಗ್ತಾ ಇದಾವೆ ತುಂಬಾ ವಿಸಿಟ್ ಮಾಡ್ತಾ ಇದ್ದಾರೆ ಸೊ ಇದನ್ನ ಇನ್ವೆಸ್ಟಿಗೇಷನ್ ಗೋಸ್ಕರ ಸಿಐಡಿ ನೋ ಸಿಡಿಗೋ ಕರ್ಕೊಂಡು ಹೋಗಿ ಅಲ್ಲಿ ನಾ ಒಂದು ವಾಸ್ತವ್ಯ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ಕೊಂತಾರೆ ಏಳು ದಿನ ಆದ್ಮೇಲೆ ಕರ್ಕೊಂಡು ಹೋಗಿ ಜೆ ಸಿಗ್ ಬಿಡ್ತಾರೆ ಚಾರ್ಜ್ ಶೀಟ್ ನ ಫೈಲ್ ಮಾಡ್ತಾರೆ ಒಂದೆರಡು ತಿಂಗಳಲ್ಲಿ ಈ ಪ್ರಕರಣದಲ್ಲಿ ಏನಾಗಿದೆ ಅಂತ ಹೇಳಿ ಮತ್ತೊಂದು ನನಗೆ ಇರುವಂತಹ ಅನುಮಾನ ಅಂದ್ರೆ ಸರ್ ಈಗ ಹತ್ತು ಜನ ಆರೋಪಿಗಳಿದಾರಲ್ವಾ ಸೇರಿ ಹನ್ನೊಂದು ಜನ ಈ ಹನ್ನೊಂದು ಜನರನ್ನ ಒಟ್ಟಿಗೆ ವಿಚಾರಣೆ ಮಾಡ್ತಾರ ಅಥವಾ ಪ್ರತ್ಯೇಕವಾಗಿ ವಿಚಾರಣೆ ಮಾಡ್ತಾರ ಸರ್ ಎಲ್ರೂ ಕೂಡ ಪ್ರತ್ಯೇಕವಾಗಿ ವಿಚಾರಣೆ ಮಾಡ್ತಾರೆ ಒಬ್ಬೊಬ್ಬರನ್ನ ಏನೇನ್ ಬರುತ್ತೆ ಅದನ್ನ ತಗೊಂತಾರೆ ಇವಾಗ ಒಬ್ಬನ್ನ ಎ ಅನ್ನೋನ್ನ ಒಂದ್ ಕಡೆ ಕೂರಿಸ್ರೆ ಬಿ ಅನ್ನೋನ್ನ ಒಂದ್ ಕಡೆ ಕೂರ್ಸ್ತಾರೆ ಎ ಅನ್ನೋನ್ ಏನ್ ಹೇಳ್ತಾನೆ ತಗೊಂತಾರೆ ಬಿ ಅನ್ನೋದೇನ ತಗೊತಾರೆ ಅವಾಗ ಎ ಸುಳ್ಳು ಹೇಳಿದನ ಬಿ ಸುಳ್ಳು ಹೇಳಿದನ ಕೇಳ್ತಾರೆ ನೋಡಪ್ಪ ಅವ್ನು ಹಿಂಗಂದ ಮತ್ತೆ ಅಂತ ಕೇಳ್ತಾರೆ ಅವಾಗ ಅವನು ಸುಳ್ಳು ಹೇಳಿದ್ರು ನಿಜ ಹೇಳ್ಬಿಡ್ತಾನೆ ಹಂಗಲ್ಲ ಸರ್ ಅವ್ನು ಹೇಳ್ಬಿಟ್ನಾ ಅಂತ ಅವಾಗ ಆರೋಪಿಗಳಲ್ಲೇ ಅವ್ರವರೇ ಶತ್ರುಗಳು ನೋಡೋನ್ ಬಾಯ್ ಆಗಿದ್ದು ಅಂತ ಅವ್ರವರೇ ಮಾತಾಡ್ಕೊಂಡ್ರೆ ಸತ್ಯ ಏನು ಅಂದ್ರೆ ಪೊಲೀಸರಿಗೆ ಈಗಾಗಲೇ ಎಲ್ಲಾನು ಸತ್ಯ ಗೊತ್ತಿರುತ್ತೆ ಅವ್ರ ವಿಚಾರಣೆ ಮಾಡೋದೇ ಬೇಡ ಅವರಿಗೆ ಎಲ್ಲಾ ವಿಷಯ ಗೊತ್ತಿರುತ್ತೆ ಎರಡು ದಿನ ಎಲ್ಲಾನು ಕಲೆ ಹಾಕಿರ್ತಾರೆ ಕರ್ಕೊಂಡೋಗಿ ಎಲ್ಲವನ್ನೂ ಮಾಡಿರ್ತಾರೆ ಅವರಲ್ಲೇ ಆದ ಒಂದು ಸಾಕ್ಷಿಗಳು ಇರ್ತವೆ ಪೊಲೀಸ್ ಹತ್ರ ಅದ್ರ ಮೇಲೆ ಅವರು ಇದನ್ನ ಬಾಯ್ ಬಿಡಿಸೋಕೋಸ್ಕರ ಸ್ಟೇಟ್ಮೆಂಟ್ ಮಾಡೋಸ್ಕರ ಮಾಡ್ತಾ ಇರ್ತಾರೆ ನೀವು ಒಂದು ಮಾಹಿತಿ ಕೊಟ್ರಿ ಈಗ ಕೊಲೆಯಾದ ಕೊಲೆಯಾದಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಎಲ್ಲಿದ್ರು ಅನ್ನೋದು ಅವರ ಮೊಬೈಲ್ ನೆಟ್ವರ್ಕ್ ಮೂಲಕ ಕೂಡ ಗೊತ್ತಾಗ್ಬಿಡುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಒಂದಷ್ಟು ಜನರಿಗೆ ಗೊತ್ತಿರ್ಲಿಲ್ಲ ಈಗ ದರ್ಶನ್ ಅಲ್ಲಿ ಇದ್ರ ಇಲ್ವಾ ಗೊಂದಲಗಳಿಗೆ ಮೊಬೈಲ್ ನೆಟ್ವರ್ಕ್ ಪ್ರಮುಖ ಸಾಕ್ಷಿ ಆಗುತ್ತೆ ಇವಾಗ ಹೌದು ಇವಾಗಿನ ಒಂದು ಸನ್ನಿವೇಶಗಳಲ್ಲಿ ಸುಮಾರು ಎರಡ್ ಸಾವಿರ ಹದಿನಾಲ್ಕರ ಮೇಲೆ ಸುಪ್ರೀಂ ಕೋರ್ಟ್ ನಲ್ಲಿ ಆಗಿರ್ಬೋದು ಬೇರೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಬರ್ತಿರುವಂತಹ ಸಾಕ್ಷಿ ಆಧಾರಗಳು ಸಿ ಇ ಅಂದ್ರೆ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳ ಮೇಲೆ ಕೇಸ್ಗಳನ್ನ ಸ್ಟ್ಯಾಂಡ್ ಮಾಡ್ತಾರೆ ಸೊ ಅದ್ರಲ್ಲಿ ಈ ಮೊಬೈಲ್ ಬಳಕೆಯಿಂದಾನೆ ಎಷ್ಟೋ ಪ್ರಕರಣಗಳು ನಿಜ ಇನ್ವೆಸ್ಟಿಗೇಷನ್ ಸಕ್ಸಸ್ ಆಗುತ್ತೆ ಸರ್ ಇವಾಗ ಅವ್ರಿಗೆ ಇಂಟೆನ್ಶನ್ ಇರಲ್ಲ ಅವ್ರನ್ನ ಸಾಯಿಸಬೇಕು ಅಂತ ಹೇಳಿ ಹೊಡಿಬೇಕು ಅಂತ ಹೋಗಿರ್ತಾರೆ ಆ ಹೊಡೆದಿರೋ ರಫಸದಲ್ಲಿ ಸತ್ತ ಹೋಗಿರ್ತಾರೆ ಇಂಟೆನ್ಷನ್ ಅವ್ರಿಗೆ ಸಾಯಿಸ್ಬೇಕು ಅಂತಾನೆ ಇದ್ದಿದ್ರೆ ಅವ್ರು ಮೊಬೈಲ್ ನೆಟ್ವರ್ಕ್ ಅಥವಾ ಜೈನನ್ನ ಇದರಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಿರ್ಲಿಲ್ಲ ಬೇರೆ ಏನೋ ಒಂದ್ ಮಾಡ್ತಿದ್ರು ಏನೋ ಎದುರ್ತಕ್ಕೋಸ್ಕರ ಕೋಪ ಆ ಆ ಏನು ಅಂತ ನಾಲ್ಕ್ ಜನ ಒಡೆಯೋದ್ರಲ್ಲಿ ಕುಡ್ದಿರ್ತಾರೋ ಅಥವಾ ಇವ್ರನ್ನ ದೊಡ್ಡ ವ್ಯಕ್ತಿಯನ್ನ ಮೆಚ್ಚಿಸ್ಬೇಕಂತ ಹೇಳಿ ಅವ್ರ ಶಿಷ್ಯಂದ್ರು ಜಾಸ್ತಿ ಓದಿರ್ತಾರೋ ಏನಾಗಿರುತ್ತೋ ಗೊತ್ತಿರಲ್ಲ ಸೊ ಆ ಜಾಗಕ್ಕೆ ಜಯಣ್ಣ ಅವರ ಶೆಡ್ಗೆ ಕರ್ಕೊಂಡು ಹೋದಾಗ ಅಲ್ಲಿ ಗುರುತುಗಳು ಸಿಗ್ತವೆ ಏನಾದ್ರು ಹೊಡೆದಿದ್ರೆ ಗೋಡೆ ಗಿಡಗೆ ತಲೆ ಹೊಡ್ಕೊಂಡಿದ್ರೆ ಏನೇ ಮಾಡಿದ್ರು ಕೂಡ ಅದು ಎಲ್ಲವೂ ಕೂಡ ಸಿಗಾ ಕೊಡ್ತಾರ ಅಂದ್ರೆ ಈ ಪ್ರಕರಣದಲ್ಲಿ ಖಂಡಿತ ಮೂರು ತಿಂಗಳು ಶಿಕ್ಷೆ ಇದ್ದೇ ಇರುತ್ತೆ ದರ್ಶನ್ ಅವರಿಗೆ ಶಿಕ್ಷೆ ಅಲ್ಲ ಇದಕ್ಕೆ ಶಿಕ್ಷೆ ಪ್ರಮಾಣ ಹದಿನಾಲ್ಕು ವರ್ಷ ಲೈಫ್ ಟೈಮ್ ಕೊಲೆ ಕೇಸ್ಗೆ ಮೂರು ತಿಂಗಳ ತನಕ ಇವರು ಆಚೆ ಬರಕ್ ಸಾಧ್ಯ ಅವರು ನಾನು ಇನ್ನೋಸೆಂಟ್ ನಾನು ಹೊಡೆದಿಲ್ಲ ಮಾಡಿಲ್ಲ ಅಂತ ಹೇಳಿದ್ರು ಕೂಡ ಆದ್ರೆ ಪ್ರೈಮ್ ಅಕ್ಯೂಸ್ ಅವರೇ ಹಾಕ್ತಾರೆ ಅವರ ಒಂದು ನಿರ್ದೇಶನದ ಮೇಲೆ ಅಂದ್ರೆ ಇವಾಗ ಸೂಪಾರಿ ಕೊಟ್ಟಂಗೋ ಅಥವಾ ಯಾರೋ ಒಬ್ಬರಿಗೆ ಏನೋ ವ್ಯಕ್ತಿ ಅಲ್ಲಿ ಇರೋದೇ ಇಲ್ಲ ಅವನು ನಮ್ಮ ವರ್ದೇಶ್ ಇರುತ್ತೆ ಕೊಡ್ತಾನೆ ಅಂತ ಕರ್ಕೊಂಡಿರ್ತಾನೆ ಮಾಡ್ಬಿಡ್ತಾನೆ ಎ ಹೇಳಿಲ್ಲ ಅಂದ್ರೆ ಬಿ ಕೊಲೆನೆ ಮಾಡ್ತಿರ್ಲ್ವೇ ಸೊ ಅವರ ಪರ್ಸನಲ್ ರಜೆ ಆಯ್ತಲ್ವಾ ಇದು ಅವರ ಒಂದು ಕುಟುಂಬ ಸೇರಿ ಪರ್ಸನಲ್ ರಜೆ ಆಯ್ತಲ್ವಾ ಸೊ ಹಾಗಾಗಿ ಇವೆಲ್ಲವೂ ಶಿಕ್ಷೆಯಾಗಿ ಆಗ್ತಾರೆ ಸರ್ ಮತ್ತೆ ಸಮಾಜ ನಾವು ಕೂಡ ನೋಡ್ಬೇಕಾಗತ್ತೆ ನಾವು ಯಾರು ಸ್ಕ್ರೀನ್ ಮೇಲೆ ಬರ್ತಾರೆ ಅವ್ರನ್ನ ಏನು ಜನರು ಪಾಪ ಟ್ಯಾಟು ಹಾಕ್ಸ್ಕೊಡೋದು ಪೂಜಿಸೋದು ಎಲ್ಲಾನು ಮಾಡ್ತಾರೆ ಅವರು ಕೂಡ ನಾಲ್ಕು ಸರಿ ಇವತ್ತು ಯೋಚನೆ ಮಾಡ್ಬೇಕಾಗತ್ತೆ ನಾವು ಯಾರನ್ನ ಪೂಜಿಸ್ತಿದೀವಿ ಯಾರಿಗೆ ಅಣ್ಣ ಅಂತ ಇದೀವಿ ಯಾರಿಗೆ ಸಮಾಜದಲ್ಲಿ ನಾವು ಒಂದು ರೆಸ್ಪೆಕ್ಟ್ ಕೊಡ್ತಾ ಇದೀವಿ ಅನ್ನೋದ್ನು ಕೂಡ ನೋಡ್ಬೇಕಾಗತ್ತೆ ಕಲೆ ಅನ್ನೋದು ಅವ್ರಿಗೆ ಅವ್ರ ಹೊಟ್ಟೆಪಾಡು ಅವರು ಅವ್ರಿಗೆ ಶೂಟಿಂಗ್ ಮಾಡಿ ಪಿಕ್ಚರ್ ಮಾಡೋರು ಅವ್ರ ಹೊಟ್ಟೆ ತುಂಬುತ್ತೆ ಆದ್ರೆ ಪಾಪ ಯುವಕರು ಯಾರು ಇನ್ನ ಈಗ ಯುವಕರು ಅವ್ರ ಅಭಿಮಾನಿಗಳು ಅಂತೆಲ್ಲ ಅನ್ಕೊಂಡು ತೋರಿಸಿರ್ತಾರಲ್ಲ ಅವ್ರಿಗೆ ಏನ್ ಸಿಗುತ್ತೆ ಇವತ್ತು ಹೌದು ಅವ್ರೇನೋ ಹೊಡಿಬೇಕಂದಾಗ ನಾನು ಡಿ ಬಾಸ್ ಅಭಿಮಾನಿ ಅಂತಾನೆ ಹೇಳಿದ್ರಂತೆ ಅವರು ಸೊ ನಾವು ಸ್ವಲ್ಪ ನೋಡ್ಬೇಕಾಗತ್ತೆ ಪ್ರಜ್ಞಾವಂತರಾಗಬೇಕಾಗುತ್ತೆ ಯಾರನ್ನು ಪೂಜಿಸ್ತಾ ಇದ್ದೀವಿ ಯಾರ್ ಪಿಕ್ಚರ್ ನೋಡ್ತಾ ಇದೀವಿ ಯಾರನ್ನ ಬೆಳೆಸ್ತಾ ಇದೀವಿ ಅಲ್ಟಿಮೇಟ್ಲಿ ಅವ್ರ ಪರ್ಸನಲ್ ಲೈಫ್ ಅಲ್ವಾ ಅವರು ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ತಂದೆಯವ್ರು ಇರ್ತಾರ ನೋಡಿ ಆ ಹುಡುಗರ ತಂದೆಗಳು ಅವ್ರ್ ನಿಜವಾದ ಇರೋ ತಾಯಿಂದ ನಿಜವಾದ್ ಇರೋ ಏನಾಗಿರ್ತಾರೆ ಇಂಥದ್ನೆಲ್ಲ ಯಾರು ಫಾಲೋ ಅಪ್ ಮಾಡ್ಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಮತ್ತೆ ಕಲಾವಿದ್ರು ಯಾವತ್ತೂ ಕೂಡ ರಾಜಕುಮಾರ್ ಅಥವಾ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೋಡಿ ಕಲಿಬೇಕಾಗತ್ತೆ ಕಲಾವಿದ್ರುಗಳು ಹೇಗಿರ್ಬೇಕು ಅನ್ನೋದನ್ನ ಅವ್ರು ತಿಳಿಸಿದ್ದಾರೆ ಅವ್ರೊಂದು ಡಿಸ್ಟರಿ ಬರ್ದೋಗಿದ್ದಾರೆ ಅದನ್ನ ನೋಡ್ಕೊಂಡು ಅದ್ರ ಕಲಿಬೇಕಾಗತ್ತೆ ಈ ರೀತಿ ಎಲ್ಲಾ ಮಾಡಿ ಇವತ್ತು ಅವ್ರ ಅಭಿಮಾನಿಗಳು ಇದೇ ತರ ಆಯ್ತು ಅಂದ್ರೆ ಏನ್ ಮಾಡ್ತೀರಾ ಸರ್ ಸಮಾಜ ಎಲ್ಲೂ ಹೋಗುತ್ತೆ ಅಲ್ವಾ ಅವ್ರು ಉದಾಹರಣೆ ಕೊಡ್ತಾರೆ ನಮ್ಮ ಭಾಷೆ ಮಾಡಿದ್ದಾರೆ ನಾವೇನು ಅನ್ನೋ ತರ ಬಂದ್ರೆ ಏನ್ ಮಾಡೋದು ಸೊ ಆ ರೀತಿ ಇದನ್ನೆಲ್ಲ ಆಗ್ಬಾರ್ದು ಹಾಗಾಗಿ ದಯಮಾಡಿ ಮಾಧ್ಯಮದವರು ಯಾವೇ ರೀತಿ ನೀವು ಮುಜುಗರ ಪಡ್ಕೊಂಡ್ ಪ್ರಸಾರ ಮಾಡಿ ಸರ್ ಇವೆಲ್ಲವೂ ಕೂಡ ದೊಡ್ಡದ ಮಟ್ಟದಲ್ಲಿ ಹೋದ್ರೆ ಎಷ್ಟೋ ಜನ ತಿದ್ಕೊಂತಾರೆ ಅಂತ ಹೇಳೋದು ನಾನು ಇಷ್ಟಪಡ್ತೀನಿ ಧನ್ಯವಾದಗಳು ಸರ್ ಧನ್ಯವಾದ